ಸಿದ್ಧತೆ ಅಂದರೆ ನಮ್ಮ ಚುನಾವಣಾ ಆಯೋಗದ ಒಂದು ಲೇಔಟ್ ಪ್ಲಾನ್ ಪ್ರಕಾರನೇ ಎಂಟ್ರಿ ಎಕ್ಸಿಟ್ ಎಲ್ಲ ಮಾಡಿದ್ದೀವಿ. ಮತ್ತು ವೋಟರ್ಸ್ ಕ್ರಿಸ್ ಕ್ರಾಸ್ ಮೂವ್ಮೆಂಟ್ ಆಗಬಾರ್ದು ಅಂತ ಒಂದು ಫರ್ನಿಚರ್ ಎಲ್ಲ ಅರೇಂಜ್ ಮಾಡಿದ್ದೀವಿ. ಮತ್ತು ಇದು ಓಪನ್ ಬ್ಯಾಲೆಟ್ ಆಗಿರೋದ್ರಿಂದ ಆಯಾ ಪಕ್ಷದ ಆಥರೈಸ್ಡ್ ಏಜೆಂಟ್ಸ್ಗೆ ಒಂದು ಕಪ್ಪ ಕಂಪಾರ್ಟ್ಮೆಂಟ್ಸ್ ಮಾಡಿದ್ದೀವಿ. ಮತದಾರರು ಆಯಾ ಪಕ್ಷದ ಏಜೆಂಟ್ಸ್ಗೆ ತೋರಿಸಿ ಹೋಗಬೇಕು, ಆ ರೀತಿ ಒಂದು ಮಾಡಿದ್ದೀವಿ ಅರೇಂಜ್ಮೆಂಟ್ಸು. ಮತ್ತು ಪ್ರಕ್ ಮತದಾನ ಪ್ರಕ್ರಿಯೆ ನಾಲ್ಕು ಗಂಟೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಂಜೆ ನಾಲ್ಕು ಗಂಟೆಗೆ ಮುಗಿಯುತ್ತೆ. ಮತ ಎಣಿಕೆ ಬಂದು ಐದು ಗಂಟೆಗಿದೆ. ನಾಲ್ಕು ಗಂಟೆಗೆ ಮತದಾನ ಮುಗಿದ ಮೇಲೆ ನಾವು ಚುನಾವಣಾ ಆಯೋಗಕ್ಕೆ ಪರ್ಮಿಷನ್ ಕೇಳ್ತೀವಿ ಕೌಂಟಿಂಗಿಗೆ. ಐದು ಗಂಟೆ ಒಳಗಾಗಿ ಅವ್ರು ಪರ್ಮಿಷನ್ ಕೊಟ್ಟರೆ ಐದು ಗಂಟೆಗೆ ಮತ ಎಣಿಕೆ ಸ್ಟಾರ್ಟ್ ಆಗುತ್ತೆ. ಐದು ಗಂಟೆ ಮೀರಿ ಅದು ಬಂತು ಪರ್ಮಿಷನ್ ಅಂದರೆ ಪರ್ಮಿಷನ್ ಬಂದ ತಕ್ಷಣ ಪ್ರಾರಂಭ ಮಾಡ್ತೀವಿ.
ಮೇಡಮ್, ಈಗ ವೋಟಿಂಗ್ ಅನ್ನೋದು ಯಾವ ರೀತಿ ಕೌಂಟ್ ಆಗುತ್ತೆ ಮೇಡಮ್? ಈಗ ಪ್ರಾಶಸ್ತ್ಯ ಒಂದು ಎರಡು ಆ ಥರ ಏನೋ ಕೌಂಟ್ ಆಗುತ್ತೆ?
ಅದು ಇದು ಪ್ರಾಶಸ್ತ್ಯ ಮತ ಆಗಿರೋದ್ರಿಂದ ಮೊದಲನೇ ಪ್ರಾಶಸ್ತ್ಯ ಹಾಕಲೇಬೇಕು. ಒಂದು ಪ್ರಾಶಸ್ತ್ಯ, ಅದು ಪ್ರಾಶಸ್ತ್ಯ ಹಾಕಬೇಕಾದ್ರೆ ಅಂಕಿಗಳಲ್ಲಿ ಹಾಕಬೇಕು. ಅಂದರೆ ಒಂದು ನ್ಯೂಮರಿಕಲ್ ಒಂದು, ಇಲ್ಲ ರೋಮನ್ ಒಂದು, ಇಲ್ಲ ಕನ್ನಡ ಅಂಕಿಗಳಲ್ಲಿ ಒಂದು ಹಾಕ್ಬೋದು. ಅಕ್ಷರಗಳಲ್ಲಿ ಅಂದರೆ ಓ ಎನ್ ಇ ಒನ್ ಆ ಥರ ಎಲ್ಲ ಹಾಕೋಂಗಿಲ್ಲ, ಅವೆಲ್ಲ ಅಸಿಂಧು ಆಗುತ್ತೆ. ಪ್ರಾಶಸ್ತ್ಯ ಒಂದು ಹಾಕಲೇಬೇಕು, ಇಲ್ದಿದ್ರೆ ಅದು ಅಸಿಂಧು ಆಗುತ್ತೆ. ಪ್ರಾಶಸ್ತ್ಯ ಎರಡು ಮೂರು ಮಾತ್ರ ಹಾಕಿದ್ರೆ ಅದು ಅಸಿಂಧು ಆಗುತ್ತೆ. ಬರೀ ಒಂದು ಮಾತ್ರ ಹಾಕಲೇಬೇಕು.
Thank you. ಇಷ್ಟು ವಿಶಾಲಾಕ್ಷಿ ಮೇಡಮ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಸ್ಮೃತಿ ನಾಯ್ಕ, ಬಿ ಟಿ ವಿ ಬೆಂಗಳೂರು.